ಸೀಮಾಧಿಪತಿ ಹತ್ತೂರಿನ ಒಡೆಯ ಪುತ್ತೂರು ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದ ಶುಭ ಸಂದರ್ಭದಲ್ಲಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಪುತ್ತೂರಿನ ಆಸುಪಾಸಿನ ಚಿರಪರಿಚಿತ ಮುಖ, ದೈವಾರಾಧನೆಗಳಲ್ಲಿ ಮಧ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವವರು ನಮ್ಮ ಆತ್ಮೀಯರು ಶಶಾಂಕ ನೆಲ್ಲಿತ್ತಾಯರು. ಅವರಿಗೂ ಮತ್ತೆ ಈ ದೇವಸ್ಥಾನಕ್ಕೆ ಒಂದು ಅವಿನಾಭಾವ ಸಂಬಂಧ ಇದೆ. ಅವ್ರ ಜೊತೆ ಇವತ್ತು ಮಾತಾಡಿ ಪುತ್ತೂರು ಜಾತ್ರೆಯ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನ, ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಂಡು ಬರೋಣ. ನಮಸ್ಕಾರ ಶಶಾಂಕ ನೆಲ್ಲಿತ್ತಾಯ, ಹೇಗಿದ್ದೀರಿ?
ನಮಸ್ಕಾರ ನಮಸ್ಕಾರ, ಆರಾಮ.
ಪ್ರಮುಖವಾದ ಪ್ರಶ್ನೆ ಏನಂದ್ರೆ, ನಾಳೆ ಹದಿನಾರನೇ ತಾರೀಕು ಬಲ್ನಾಡಿಂದ ದಂಡನಾಯಕ ಉಳ್ಳಾಲ್ತಿ ಅಮ್ಮನವರ ಒಂದು ಭಂಡಾರ ಕ್ಷೇತ್ರಕ್ಕೆ ಬರ್ತದೆ. ಇದೇ ಜಾಗದಲ್ಲಿ ನಿಂತು ದೈವ ಮತ್ತೆ ದೇವರ ಒಂದು ಭೇಟಿ ಆಗ್ತದೆ.
ಹೌದು.
ಆಗ ಒಂದು ಸಂಭಾಷಣೆಗಳು ನಡೆಯುತ್ತದೆ.
ಹೌದು.
ಹೆಚ್ಚಿನವರು ಅದನ್ನ ತುಂಬಾ ದೂರದಿಂದ ನೋಡಿರ್ತಾರೆ.
ಹೌದು.
ಆದ್ರೆ ಸರಳಾತಿ ಸರಳ ವಿಷಯದಲ್ಲಿ ಹೇಳುದಾದ್ರೆ, ಸಾಮಾನ್ಯರಿಗೆ ಅರ್ಥವಾಗಿ ಹೇಳುವಾದ್ರೆ, ಆ ಒಂದು ಸಂಭಾಷಣೆಯ ತುಣುಕು ಏನು, ಆ ಅಣ್ಣ ಮತ್ತೆ ತಂಗಿಯ ನಡುವೆ ನಡೆಯುವ ಸಂಭಾಷಣೆಯ ತುಣುಕು ಹೇಳುದಾದ್ರೆ ಅದು ಏನು?
ದಂಡನಾಯಕ ಉಳ್ಳಾಳ್ತಿ ಪುತ್ತೂರಿನ ಸೀಮೆಯ ದೈವಗಳು ಅಂತ ಲೆಕ್ಕ. ಈ ದೇವಸ್ಥಾನ ಉಳಿಸಿ ಬೆಳೆಸುವಲ್ಲಿ ಅರಸರ ಕಾಲದಲ್ಲಿ ಆ ದೈವಗಳ ಪಾತ್ರ ತುಂಬಾ ಮಹತ್ವದ್ದು.
ಈ ದೇವಸ್ಥಾನ
ಈ ದೇವಸ್ಥಾನ ಜಾತ್ರೆಯ ದಿವಸ ಮಾತ್ರ ಅಲ್ಲ, ರೆಕಾರ್ಡ್ ಪ್ರಕಾರ ಮುಂಚಿನ ಕಾಲದ್ದು ನಾನು ಅಧ್ಯಯನ ಮಾಡಿದ ಪ್ರಕಾರ ಮುಂಚಿನ ಕಾಲದಲ್ಲಿ ಈ ದೇವಸ್ಥಾನದಲ್ಲಿ ಏನಾದ್ರೂ ತಿದ್ದುಪಡಿ ಆಗಬೇಕಿದ್ರೆ ಬಲ್ನಾಡು ಎರಡೂರಿನಿಂದ ದಂಡನಾಯಕ ಉಳ್ಳಾಳ್ತಿಯ ಕಿರುವಾಳು ಬಂದು ಇಲ್ಲಿ ತಿದ್ದುಪಡಿ ಆದಂತಹ ಉಲ್ಲೇಖಗಳುಂಟು. ಜಾತ್ರೆ ಸಮಯದಲ್ಲಿ ವಿಶೇಷ ಬರಲೇಬೇಕು, ಅವರು ಬರಲೇಬೇಕು, ಇಲ್ಲಿ ಅವರನ್ನು ಎದುರುಗೊಳ್ಳೇಬೇಕು, ಅವರು ಬಂದ ಮೇಲೆ ಕೆರೆ ಆಯನ ನಡಿಬೇಕು ಅಂತ ಹೇಳುವ ಪ್ರತೀತಿ. ಹಿರಿಯರ ಕಾಲದಲ್ಲಿ ಇದು ಆದ ಕಟ್ಟುಕಟ್ಲೆ. ಸಾಧಾರಣ ಒಂದು ಐನೂರು ಆರ್ನೂರು ವರ್ಷದ ಇತಿಹಾಸ ಇರ್ಬೋದು ಇದಕ್ಕೆ. ಈ ದಂಡನಾಯಕ ಉಳ್ಳಾಳ್ತಿಯ ಕಿರುವಾಳು ಹದಿನಾರನೇ ತಾರೀಕು ಸಾಯಂಕಾಲ ದೈವಸ್ಥಾನದಿಂದ ಹೊರಡುವಾಗ ಏನು ವಿಶೇಷ ಕಟ್ಟುಕಟ್ಲೆ ಇಲ್ಲ. ಆ ಮೈಲೆಯನ್ನ ಬಿಟ್ಟು ಮಡಿಯನ್ನ ಉಟ್ಟು ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ಚಾಕರಿಯವರು ಯಾವ ಯಾವ ಚಾಕರಿಯನ್ನು ಯಾರ್ಯಾರು ಮಾಡ್ತಾರೆ, ಆನುವಂಶಿಕ, ಎಲ್ಲವೂ ಆನುವಂಶಿಕ, ನಿಮ್ಗೆ ಗೊತ್ತೇ ಇದೆ. ದೇವಸ್ಥಾನದಲ್ಲಿ ಈ ಅಡಿಪ್ಪು ಅಡಿಪ್ಪುವಿನ ಚಾಕರಿಯಿಂದ ಹಿಡಿದು ದೇವರು ಹೊರುವವರೆಗೆ ಸಾಧಾರಣ ಆನುವಂಶಿಕವೇ ಇರುವಂತದ್ದು. ಇದರಲ್ಲಿ ನೆಲ್ಲಿತ್ತಾಯರು, ಹೊಳ್ಳರು ಮತ್ತೆ ಸ್ಥಳವಂತಿಕರು ಅಂತ ಹೇಳಿದ್ರೆ ಅದನ್ನು ನಡೆಸೋರು ಅಂತ ಲೆಕ್ಕ. ದಂಡನಾಯಕ ಪಾತ್ರಿ, ಉಳ್ಳಾಳ್ತಿ ಪಾತ್ರಿ, ಮಲರಾಯ ಪಾತ್ರಿ, ಅಡ್ಡಣ ಕತ್ತಿ ಹಿಡ್ಕೊಳ್ಳೋರು, ಮಲರಾಯನ ಒಟ್ಟಿಗಿರುವ ಜೈನ ಜಾವತೆ ಅಂತ ಕಲ್ಲುರ್ಟಿ ಕಟ್ಟೆ ಮನೆಯಲ್ಲಿರುವ ಎಲ್ಲರೂ ಅದನ್ನು ಗಮನಿಸುವುದಿಲ್ಲ. ಭಂಡಾರ ಬರುವಾಗ ಇಷ್ಟು ದೈವಗಳು ಬರ್ತದೆ: ದಂಡನಾಯಕ, ಉಳ್ಳಾಳ್ತಿ, ಮಲರಾಯ, ಸತ್ಯದೇವತೆ, ಕಲ್ಲುರ್ಟಿ. ಆ ಈ ದೈವಗಳ ಪಾತ್ರಿಗಳು, ಈ ದೈವಗಳ ಕಿರುವಾಳನ್ನು ಹೊರುವ ಪಲ್ಲಕ್ಕಿಯನ್ನು, ಆ ಇರುವ ಪಲ್ಲಕ್ಕಿಯನ್ನು ಹೊರುವಂತಹ ಅವರು ಚಾಕರಿಯವರು, ಪಕ್ಕೆ ನಿಶಾನಿಯವರು, ಬ್ಯಾಂಡು, ವಾಲಗ, ಬಸವ, ಜೀಟಿಗೆ, ಕೊಡೆ ಹಿಡ್ಕೊಳ್ಳುವವರು ಎಲ್ಲರೂ ಸ್ನಾನ ಮಾಡಿ ಬಲ್ನಾಡು ಎರಡು ಊರುಡ್ದು ಮಹಾಲಿಂಗೇಶ್ವರ ದೇವರನ್ನ ಕಿರುವಾಳು ಬಿದಾಡ್ರೆ ಅಂತ ಹೇಳಿ ವಿಶೇಷ ಪ್ರಾರ್ಥನೆ ಆಗಿ ಅಲ್ಲಿಂದ ಹೊರಡುವಂಥದ್ದು.
ನೀವು ಹೇಳಿದ ಹಾಗೆ ಬರುದೇ ಭಯಂಕರ ವಿಶೇಷ. ಯಾವ ಊರಿನಲ್ಲಿಯೂ ಒಂದು ದೇವರು ಮತ್ತೆ ದೈವಕ್ಕೆ ಇರುವಂತಹ ಒಂದು ಸಂಬಂಧವನ್ನ ಈ ರೀತಿ ತೋರಿಸುವ ವ್ಯವಸ್ಥೆ ಇಲ್ಲ.
ಇಲ್ಲ.
ದೇವರಿಗೂ ದೈವಕ್ಕೂ ಅನು ಅವಿನಾಭಾವ ಸಂಬಂಧ ತುಳುನಾಡಿನ ತೆಂಕಳಾಗೆ ಮತ್ತೆ ಮೂಡ್ಲಾಗೆ ಎಷ್ಟೋ ದೇವಸ್ಥಾನಗಳ ದೇವಸ್ಥಾನಗಳಲ್ಲಿ ಉಂಟು, ಕ್ಷೇತ್ರಗಳಲ್ಲಿ ಉಂಟು, ಖಂಡಿತ ಉಂಟು.
ಕ್ಷೇತ್ರಗಳಲ್ಲಿ
ಆದ್ರೆ ಈ ನಮೂನೆಯ ಭಕ್ತಿಭಾವ ಎಲ್ಲಿಯೂ ಇಲ್ಲ. ಮಹಾಲಿಂಗೇಶ್ವರ ಅಂತ ಹೇಳಿದವನ ಬಾಯಲ್ಲಿ ಮತ್ತೆ ಬರುವ ಶಬ್ದ ಅಪ್ಪೆ ಉಳ್ಳಾಳ್ತಿ ಅಂತ. ಅದು ಹೇಳುವಾಗ್ಲೇ ನಮ್ಗೆ <laughs> ರೋಮಾಂಚನ ಆಗ್ತದೆ. ಆ ಈ ಉಳ್ಳಾಲ್ತಿ ಅಮ್ಮನ ಕಿರುವಾಳು ಹೀಗೆ ಹೊರಟ್ರೆ ಬಿಲ್ಲವ ಸಮಾಜದವರಿಗೆ ಏನು ಚಾಕರಿ ಅಂತ ಹೇಳಿದ್ರೆ ಸೂಟೆ, ಸೂಟೆ ಬಲ್ನಾಡಿನ ಬಿಲ್ಲವರು, ಅದು ಅವರ ಹಕ್ಕು, ಆ ಗೌರವ.
ಸೂಟೆ ಇವರು ಬಿಲ್ಲವರು, ಗೌರವ ಅದು.
ಆ ಬೊಂಟ್ರಾತಿಗೆ ಅಂತ ಹೇಳುದು. ಆ ಸೂಟೆ ಅವರನ್ನ, ಈ ಬಿಲ್ಲವರನ್ನ ದೈವ ಕರೆಯುವುದು ಬೊಂಟೆಗಾರರೆ ಅಂತ. ಅಷ್ಟು ಹುಷಾರವರು. ದೈವಕ್ಕೆ ಕಳಿ ಇಡ್ಲಿಕ್ಕೆ ಎಲ್ಲ ಅವರೇ ಅಲ್ವಾ. ಹಾಗೆ ಅವರು ಅವಿನಾಭಾವ ಸಂಬಂಧದ ಯಾವ ದೈವಕ್ಕೂ ಮತ್ತೆ ಬಿಲ್ಲವ ಸಮಾಜದವರಿಗೂ ಮಡಿವಾಳರಿಗೂ ಇದೆಲ್ಲ ಅವಿನಾಭಾವ ಸಂಬಂಧ. ಅವರಿಗೆ ವಿಶೇಷ ಚಾಕರಿ ಹಕ್ಕು ಅಂತ ಹೇಳಿದ್ರೆ ಬಿಲ್ಲವ ಮನೆತನಕ್ಕೆ ಪ್ರತಿಯೊಂದಕ್ಕೂ, ಅದಕ್ಕೆ ಇಂಥದ್ದು ಅಂತ ಸೀಮಿತ ಇಲ್ಲ ಬಲ್ನಾಡಲ್ಲಿ. ಎಲ್ಲರೂ ಈ ಉಳ್ಳಾಲ್ತಿ ಅಮ್ಮನ ದಂಡನಾಯಕ ಉಳ್ಳಾಲ್ತಿ ಅಮ್ಮನ ಕಿರುವಾಳು ಹೊರಡುವಾಗ ಹಿಡ್ಕೊಳ್ಳುವ ಸೂಟೆ ನೀವು ನೋಡಿರ್ಬೋದು. ಆ ನೂರು ಇನ್ನೂರು ಇನ್ನೂರು ಮುನ್ನೂರು ಸಂಖ್ಯೆಯಲ್ಲಿ ಸಾಧಾರಣ ಜಾಸ್ತಿ ಇರ್ಬೋದು, ಆದ್ರೆ ಲೆಕ್ಕಕ್ಕೆ ಎಷ್ಟು, ಒಂದು ಒಂದು ಬದಿಯಲ್ಲಿ ಒಂದು ನೂರೈವತ್ತು, ಇನ್ನೊಂದು ಬದಿಯಲ್ಲಿ ನೂರೈವತ್ತು, ಇಷ್ಟು ಸೂಟೆ ಅವರು ಸೇರಿ ಉಳ್ಳಾಲ್ತಿ ಅಮ್ಮನ ಕಿರುವಾಳು ಬಲ್ನಾಡಿನಿಂದ ಇಲ್ಲಿಗೆ ಬರ್ಲಿಕ್ಕೆ ಈ ಈಗೀಗ ಜಾಸ್ತಿ ಹೊತ್ತು ಬೇಕು. ಎಲ್ಲ ದಿಕ್ಕಲ್ಲಿಯೂ ಹಣ್ಣು ಕಾಯಿಗಳು, ಆ, ವರ್ಷಕ್ಕೊಮ್ಮೆ ಅಲ್ವಾ, ಹಾಗೆ ಎಲ್ಲ ದಿಕ್ಕಲ್ಲಿ ಮಲ್ಲಿಗೆ ಹಿಡಿದು ನಿಲ್ತಾರೆ. ಈ ಉಳ್ಳಾಲ್ತಿ ಅಮ್ಮನ ಕಿರುವಾಳು ಆ ಬಂಗರಸನ ವಧೆ ಆದ ಜಾಗೆ ಅಂತ ಲೆಕ್ಕ ನಮ್ಮ ಈ ನಿರಾಲ ಬಾರ್ ಅಲ್ಲಿ ಆ ಪರಿಸರದಲ್ಲಿ ಅಂಕದ ಕಟ್ಟೆ ಅಂತ. ಅಲ್ಲಿಗೆ ಬರುವಾಗ ಎಲ್ಲಾ ದೈವ ದೈವದ ಪಾತ್ರಿಗಳಿಗೂ ಆವೇಶ ಹೆಚ್ಚಾಗ್ತದೆ. ಅಲ್ಲಿಗೆ ದೇವಸ್ಥಾನದ ಆಡಳಿತದವರು, ಟ್ರಸ್ಟಿಗಳು, ಈಗಿನ ನಮ್ಮ ಹೀಗೆ ಹೇಳುದು ಮುಕ್ತೇಸರಗಳು ಬಂದು ಅಲ್ಲಿ ಉಳ್ಳಾಲ್ತಿ ಅಮ್ಮನಿಗೆ ಎಲ್ಲರೂ ಅರ್ಪಿಸಿದ ಮಲ್ಲಿಗೆ ಮಾಲೆ ಮಾಡಿ ಇಡ್ತಾರೆ. ಅವರು ಆನುವಂಶಿಕದವರು ಅಲ್ಲಿ ಕೊಟ್ಟಿರ್ತಾರೆ. ಅದನ್ನ ಎಲ್ಲ ಪಾತ್ರಿಗಳಿಗೂ ಪಲ್ಲಕ್ಕಿಗೂ ಹಾಕಿ ಅಲ್ಲಿಂದ ದೇವಸ್ಥಾನದ ಬ್ಯಾಂಡ್ ವಾದ್ಯ ಹೋಗಿ ಅವರನ್ನ ಕರ್ಕೊಂಡು ಬರುವ ಒಂದು ವಿಶೇಷ ಸಂಪ್ರದಾಯ. ಬೇತಾಳ ದೇವಸ್ಥಾನದ ಶಿಲಾಲು ವಾದ್ಯ ಎಲ್ಲ ಹೋಗಿ ಅಲ್ಲಿಂದ ಕರ್ಕೊಂಡು ಅಂಕೊತ ಕಟ್ಟೆ ಹಿಡಿದು ಅರ್ಪಣ ಅಂತ. ಅಲ್ಲಿಂದ ಕರ್ಕೊಂಡು ಬಂದ ಕೂಡಲೇ ಇಲ್ಲಿ ಈ ಮೆಟ್ಟು ಉಂಟಲ್ವ, ಮೆಟ್ಲುಗಳು, ಅಲ್ಲಿಗೆ ದೇವಸ್ಥಾನದ ಮುಖ್ಯ ಅರ್ಚಕರು ತೀರ್ಥ ಹಾಕಬೇಕು ಅಂತ. ಯಾಕೆ ಮೈಲಿಗೆ ಹೋಗ್ಲಿಕ್ಕೆ ಅಂತ, ದಾರಿ ಮೈಲಿಗೆ ಅಂತ ಒಂದುಂಟು, ಅದು ಎಲ್ಲದಕ್ಕೂ ಅನ್ವಯ. ಹಾಗೆ ಸ್ವಲ್ಪ ತೀರ್ಥ ಪ್ರೋಕ್ಷಣೆ ಮಾಡುದು ಶುದ್ಧ ಆಗ್ಲಿಕ್ಕೆ ದೇವಸ್ಥಾನದ ಮುಖ್ಯ ಅರ್ಚಕರೇ ಮಾಡುವಂಥದ್ದು. ಇದಾದ ಕೂಡಲೇ ದೈ ದಂಡನಾಯಕ ಪಾತ್ರಿ ಎಲ್ಲದಕ್ಕೂ ಮುಂಚೂಣಿಯಲ್ಲಿ ದಂಡನಾಯಕ ಪಾತ್ರಿ. ಯಾಕೆಂತ ಹೇಳಿದ್ರೆ ಉಳ್ಳಾಲ್ತಿ ಅಮ್ಮನ ಅಣ್ಣನ ಸ್ಥಾನ, ಮತ್ತೆ ಸಕಲ ಗೌರವ, ಸಕಲ ಬಿರುದುಗಳು, ಸಕಲ ರಾಜವೈಭವದ ಎಲ್ಲಾ ರಾಜಲಾಂಛನಗಳು ಬಲ್ನಾಡಲ್ಲಿ ಇರುವುದು ದಂಡನಾಯಕನಿಗೆ.
ಅವರ ದೇವಸ್ಥಾನದಲ್ಲಿ ಉಳ್ಳಾಲ್ತಿ ಕೂತದ್ದು ವಿನಃ ಉಳ್ಳಾಲ್ತಿ ಅಮ್ಮನೊಟ್ಟಿಗೆ ದಂಡನಾಯಕ ಇರುವುದಲ್ಲ. ಅರಸು ದೈವ ಅವರು, ಅವರೊಟ್ಟಿಗೆ ಉಳ್ಳಾಲ್ತಿ ಅಮ್ಮ ಇರೋ ಇರುವಂತದ್ದು. ಈ ದಂಡನಾಯಕ ಪಾತ್ರಿಯ ದಂಡನಾಯಕ ದೈವ ಪಾತ್ರಿ ಅಂತಲ್ಲ, ದೈವವೇ. ಅವರು ಹೋಗಿ ನಡೆಗೆ, ಆ ಉಳ್ಳಾಲ್ತಿಯ ನಡೆಗೆ ಫಸ್ಟ್ ಕಾಜು ಹಾಕಿ ಸ್ಥಿರವಾದ ಮಹಾಲಿಂಗನ ಸಾನ್ನಿಧ್ಯಕ್ಕೆ ಅಲ್ಲಿ ಪ್ರಣಾಮವನ್ನು ಫಸ್ಟಿಗೆ ಸಲ್ಲಿಸುದು.
ಹೌದಾ?
ಅಲ್ಲಿ ಅದನ್ನು ಕಾಜೋಲೆಪ್ಪುಣೆ ಅಂತ ಹೇಳುದು. ಒಂದೊಂದು ದೈವಗಳು ಮನುಷ್ಯನಿಗೆ ಆವೇಶ ಆಗುವಾಗ, ದೈವ ಜೋಗ ಬರುವಾಗ ಒಂದೊಂದು ರೀತಿಯ ಶಬ್ದಗಳು ಬರಬೇಕು ಅಂತ ಲೆಕ್ಕ. ಸಿರಿ, ಒಂದು ಹೆಂಗಸಿಗ ಗಂಡಸಿಗ ಸಿರಿ ಸೂಕೆಗಳೆಲ್ಲ ಬರುವಾಗ ಸೋ ಅಂತ ಹೇಳುದು. ಕಲ್ಲುರ್ಟಿ ಬಂದ್ರೆ ಕೂಕುಳು ಹಾಕುದು, ಗುಳಿಗ ಬಂದ್ರೆ ಆರ್ಭಟೆ ಹಾಕುದು, ಅರಸು ದೈವಗಳ ದರ್ಶನ ಬಂದಾಗ ಕಾಜೋ ಅಂತ ಹೇಳುದು. ಅದೇ ಸಂಬೋಧನೆ. ಇದು ಕ್ರಮ, ಮುಂಚಿಂದ ಬಂದ ಪದ್ಧತಿ ಇದು. ದಂಡನಾಯಕ ದೈವ ಸೀದಾ ಬಂದು ಮೂಲದ ಉಳ್ಳಾಲ್ತಿ ನಡೆಯಲ್ಲಿ ಕಾಜು ಹಾಕಿ ಶಾರದಾ ಭಜನಾ ಮಂದಿರದ ಶಾರದಾ ಆ ದೇವ ದೇವಸ್ಥಾನದ ಕರೆಕ್ಟ್ ಎದುರಿಗೆ ದೇವರ ಬ- ಬಲಿ ಬಂದಿರ್ತದೆ. ದೇವರಲ್ಲಿ ಹೊತ್ತವರು ದೇವರನ್ನು ಹೊತ್ತು ಅಲ್ಲಿ ನಿಂತಿರ್ತಾರೆ, ಅಲ್ಲಿ ನಿಂತಿರ್ಬೇಕು.
ಅಲ್ಲಿ ಅಲ್ಲೇ ನಿಂತಿರ್ಬೇಕು.
ಆ ಮುಂಚಿಂದಲೂ ಈಗ ಕೆಲವೆಲ್ಲ ಬದಲಾವಣೆಗಳಾಗಿದೆ, ಅಂದ್ರೆ ಇದರಲ್ಲಿ ಬದಲಾವಣೆ ಇಲ್ಲ. ಕೂಡ್ಲೆ ಹೋಗಿ ದೇವರ ಎದುರಿಗೆ ಕಾಜು ಹಾಕುದು ಮೂರು ಸರ್ತಿ.
ಪ್ರಥಮವಾಗಿ ಅಲ್ಲಿ ಉಳ್ಳಾಲ್ತಿಯ ಮೂಲ.
ಹೌದು, ಮೂಲ ಉ- ಆ ನಡೆಯಲ್ಲಿ ನಡೆಯಲ್ಲಿ ಅಂದ್ರೆ ಅದು ಮೂಲ ದೇವರ, ಇದೆಷ್ಟಾದ್ರೂ ಸ್ಥಿರ ಚರ ಅಲ್ವಾ, ಉತ್ಸವ ಮೂರ್ತಿ ಅಲ್ವಾ.
ಹೌದು.
ಮೂಲ ಸನ್ನಿಧಾನಕ್ಕೆ ಕಾಜು ಹಾಕಿ ಸೀದಾ ಹೋಗಿ ದೇವರ ಆ ಆ, ಶಾರದಾ ಭಜನಾ ಮಂದಿರದ ಎದುರಿರುವ ಬ್ರಹ್ಮವಾಹಕರು ಹೊತ್ತಿರುವ ಮಹಾಲಿಂಗೇಶ್ವರನ ಅಲ್ಲಿಗೆ ಕಾಜು ಮೂರ್ ಸರ್ತಿ ಎದುರು ಹಿಂದೆ ಹೋಗಿ ಕಾಜು ಅಂತ ಹಾಕಿ ಅಲ್ಲಿ ದಂಡನಾಯಕ ದೈವ ಪ್ರಥಮವಾಗಿ ತಂತ್ರಿಗಳನ್ನ, ನಮ್ಮನ್ನ ನಡೆಸುವವರನ್ನ, ಪೂರ್ವಶಿಷ್ಟ ಸಂಪ್ರದಾಯವಾಗಿ ಯಾವ ಹೆಸರೆಲ್ಲ ಉಂಟ ಅವರನ್ನೆಲ್ಲ ಕರೆದು ಎಂಕ್ಲ ದೇವರನ್ನ ಭೇಟಿ ಆವೊಂಡ ಅಮೃತಗಳಿಗೆಡು ಎಂಕಲ್ಲ ಮಚ್ಚರ ಸಂಗಟಿ ಜೋಗ ಬರಡು, ನನ್ನ ಬಲಭಾಗದ ನನ್ನ ತಂಗಿ ಜೋಗ ಬರ್ಲಿ, ದರ್ಶನ ಬರ್ಲಿ, ಅವಳು ದೇವರನ್ನು ಭೇಟಿಯಾಗ್ಲಿ, ಮತ್ತೆ ಒಂದು ಸುತ್ತು ಬರುವ ಅಂತ ಹೇಳುವಂತ ನುಡಿಕಟ್ಟಾಗೋದು. ಅದು ಹೇಳುದದೇ. ಆ ನಮ್ಮಲ್ಲಿ ಬಲ್ನಾಡಿನಲ್ಲಿ ವಿಶೇಷ ಅಂತ ಹೇಳಿದ್ರೆ ಉಳ್ಳಾಲ್ತಿ ದಂಡನಾಯಕ ಮಲರ ಮ- ಮಲರಾಯ, ನಾವು ಮಲರ ಜುಮಾದಿ ಅಂತ ಹೇಳುದು. ಈ ದೈವಗಳು ಜೋಗ ಬರುವಾಗ ಕಟಿನೇಮದಲ್ಲಿ ಆಗಿರ್ಬೋದು ಅಥವಾ ಪಾತ್ರೆಯ ಮೇಲೆ ಆವೇಶ ಬರುವಾಗ ದೈವಗಳು ತಂತ್ರಿಗಳನ್ನು ಕರೆಯುವ ಕ್ರಮ ಬಲ್ನಾಡಲ್ಲಿ ಇಲ್ಲ. ಪ್ರಥಮವಾಗಿ ಕರೆಯುವುದೇ ನಮ್ಮನ್ನೇ. ಜನನದಲ್ಲಿ ತಾಯರೆ, ಪೊಳ್ಳೆರೆ, ಸಳವಂತಿಕೆರೆ ಅಂತ ಹೇಳುವ ನುಡಿಕಟ್ಟು ಹೋಗ್ತದೆ. ಮತ್ತೆ ಅದಕ್ಕೆ ಯಾರೆಲ್ಲ ಮೂಲ ಚಾಕರಿ ಮಾಡಿದ್ದಾರೆ ಅವರದ್ದೆಲ್ಲ ಚೆನ್ನಮ್ಮನ, ನಾರಣ, ಎಂಕಪ್ಪು, ನ- ನರಸಿಂಗರೈ, ಶಾಂತಪ್ರೆ ಹೀಗೆ ಹೋಗ್ತದೆ. ಬಲ್ನಾಡು ಎರಡೂರು ಗ್ರಾಮಸ್ಥರೇ ಗ್ರಾಮಸ್ಥರೇ ಅಂತ. ಹಾಗೆ ಇಲ್ಲಿ ಅಂಗಣಕ್ಕೆ ಬರುವಾಗ ಮಾತ್ರ ದೇವಾಲಯದ ಪ್ರಾಂಗಣದಲ್ಲಿ ವಿಶೇಷ ಸ್ಥಾನ ತಂತ್ರಿಗಳಿಗುಂಟು. ಆದ ಕಾರಣ ಅಂಗಣಕ್ಕೆ ಬರುವಾಗ ದೈವ ಪ್ರಥಮವಾಗಿ ಕರೆಯುವುದು ತಂತ್ರಿಗಳನ್ನ. ಅಂತಿರ್ತಾರೆ ಜನನನೆಲ್ಲಿತ್ತಾರೆ ಕ್ಷೇತ್ರ ತಂತ್ರಿಗಳು ಅಂತಿರ್ತಾರೆ, ಜನನನೆಲ್ಲಿತ್ತಾರೆ, ಪೊಳ್ಳೆರೆ, ಸಳವಂತಿಕೆರೆ ಹೀಗೆ ಹೋಗ್ತದೆ. ಅಮೃತಗಳಿಗೆ ದೇವರನ್ನ ಭೇಟಿಯ ಹೊಂಡ ನಮ್ಮ ಉಳ್ಳಾಳ್ತಿಗೆ ಜೋಗ ಬರಲಿ ನನ್ನ ತಂಗಿಗೆ, ನಾವು ನಿಮ್ಮ ಚಂದ ನೋಡಿದಾಗಾಯ್ತು, ಒಂದು ಸುತ್ತು ಬಲಿ ಬರುವ ಅಂತ ಉಳ್ಳಾಲ್ತಿ ಪಾತ್ರಿಗೆ ಜೋಗ ಬರ್ತದೆ. ಯಾವುದೇ ಪ್ರಾರ್ಥನೆಗಳಿಲ್ಲ, ಇದು ವಿಶೇಷ, ಎಲ್ಲರೂ ತಿಳ್ಕೊಳ್ಬೇಕಾದ್ದು ಇದು. ಅರಸು ದೈವಗಳಿಗೆ ಯಾರೂ ಪ್ರಾರ್ಥನೆ ಮಾಡುವುದಲ್ಲ. ಅರಸು ದೈವಗಳ ಈ ಮಣ್ಣಿಗೆ ಕಾಲಿಡುವಾಗ್ಲೇ ಅರಸು ದೈವಗಳಿಗೆ ಜೋಗ ಬರುದು. ದರ್ಶನ ಅಂತ ಹೇಳುವ ಕ್ರಮ ಇಲ್ಲ, ಜೋಗ ಬರ್ಪುಣ ಅಂತ, ಜೋಗ ಬರ್ಪುಣ ಅಂತ. ಮಾಯದಿಂದ ಲೌಕಿಕ ಜಗತ್ತಿಗೆ ಕಾಣುವ ಹಾಗೆ ದೈವ ಬರುವುದಕ್ಕೆ ಅರಸು ದೈವದ ಆ ಶಬ್ದಕೋಶದಲ್ಲಿ ಜೋಗ ಬರ್ಪುಣ ಅಂತ, ದರ್ಶನ ಅಂತ ಹೇಳುವ ಕ್ರಮ ಇಲ್ಲ. ಹೀಗೆ ಉಳ್ಳಾಲ್ತಿ ಪಾತ್ರಿಗೆ ಉಳ್ಳಾಲ್ತಿ ಜೋಗ, ಉಳ್ಳಾಲ್ತಿ ಅಮ್ಮ ಜೋಗ ಬಂದು ಅದೇ ನುಡಿಕಟ್ಟನ್ನು ಪುನರಪಿ ಹೇಳ್ತಾರೆ. ಇದು ಸಿದ್ಧಪಠ್ಯ, ಹೇಗೆ ಹಿಂದಿನವರು ಹೇಳ್ತಿದ್ರೆ ಹಾಗೆ ಹೇಳ್ಬೇಕು, ಇದು ಒಂದು ಶಬ್ದವೂ ಮೀರ್ಲಿಕ್ಕಿಲ್ಲ.
ಕಟ್ಟುಕಟ್ಟಳೆ ತರ.
ತಂತ್ರಿದ್ದಾರೆ, ಜನನದಲ್ಲಿರ್ತಾರೆ, ಪುಳ್ಳೆರೆ, ಸ್ಥಳವಂತಿಕೆ, ಹೀಗೆ ಹೋಗ್ತದೆ ಅದು. ಎಲ್ಲವನ್ನು ಹೇಳುವಾಗಿಲ್ಲ. ಹಾಗೆ ಇಷ್ಟನ್ನು ನಾನು ಹೇಳ್ತೇನೆ, ಎಲ್ಲವನ್ನು ಹೇಳುವಾಗಿಲ್ಲ. ಹಾಗೆ ಅದಕ್ಕೆ ಚೌಕಟ್ಟುಂಟು.
ಸರಿ,
ಹಾಗೆ ಆ, ಹೀಗೆ ಕರ್ದು ದೇವರನ್ನ ಸಂತೋಷ ಮಾಡ್ತದೆ ಅಂಕಲ ಭೇಟಿ ಮಾಡ್ಕೊಂಡ ಒಂದು ಸುತ್ತು ಬಲಿ ಬರ್ಕ ಅಂತ ಹೇಳಿ ಹೇಳಿದ ಕೂಡಲೇ ಒಂದು ಸುತ್ತು ಬಲಿ, ಇಲ್ಲಿಂದ ಶುರುವಾದ ಬಲಿ ಒಂದು ಹೀಗೆ ಹೋಗಿ ಹೀಗೆ ಹೋಗಿ ಪುನಃ ಮೂಡು ಬಾಗಿಲಿಗೆ, ಮೂಡು ಗೋಪುರ, ಆ ಮೂಡು ಬಾಗಿಲಿಗೆ, ಮೂಡಾಯಿ ಬಾಗಿಲಿಗೆ ಹಾಗೆ ಹೋಗಿ ಅಲ್ಲಿ ಪುನಃ ಒಂದೂವರೆ ಸುತ್ತು ಅಂತ ಆಗ್ತದೆ.
ಹೌದು, ಬಲಿ ಸರಿ. ಹಾಗಾದ್ರೆ ಸರಿಯಾಗಿ ಒಂದೂವರೆ ಸುತ್ತು ಅಂತ ಹೇಳ್ಬೋದು. ಹೌದು ಹೌದು ಹೌದು.
ಈ ಅರ್ಧ ಸುತ್ತು ಲೆಕ್ಕ ಇಲ್ಲ, ಅಲ್ಲಿ ಇದು ಮಾಡಿದ ಕಾರಣ.
ಅಲ್ಲಿಂದ ಅವರನ್ನು ಸುತ್ತಕೊಂಡು ಪೂರ್ಣ ಒಂದು ಪ್ರದಕ್ಷಿಣೆ ಪ್ರದಕ್ಷಿಣೆ.
ಹೌದು ಹೌದು, ಇಲ್ಲಿ ಹೋಗಿ ಎದುರಿಗೆ ಹೋಗಿ ಪೂರ್ಣ ಪ್ರದಕ್ಷಿಣೆ ಆಗಿ ಅಲ್ಲಿ ಹೋದ ಕೂಡಲೇ ದಂಡನಾಯಕ ಪಾತ್ರಿ ಜೋಗದಲ್ಲೇ ಇರ್ತಾರೆ ಅವರು. ಸಾಧಾರಣ ಅಂಕದ ಕಟ್ಟೆ ಕಳೆದು ನಾನು ಹೇಳಿದೆ ಅಲ್ಲ, ದೇವಸ್ಥಾನದ ಟ್ರಸ್ಟಿಗಳು ಬಂದು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಮಾಲೆ ಹಾಕಿದ ಮೇಲೆ ಜೋಗ ಇರ್ತದೆ.
ಹೌದು,
ಪುನಃ ಅದೇ ನುಡಿಕಟ್ಟು ರಿಪೀಟ್ ಆಗ್ತದೆ ಎದುರುಗಡೆ ಸಹ.
ಎದುರುಗಡೆ
ಸಂತೋಷದಲ್ಲಿ ಭೇಟಿ ಮಾಡಿದೆ, ಸಂತೋಷದಲ್ಲಿ ಕೆರೆ ಆಯನೆಲ್ಲ ನಡೆದು ಬರ್ಲಿ, ಎಂಕಲ ಸ್ವಾಮಿನ ಬಲಭಾಗಡ ಬಾ ಅಂತ ಹೇಳಿ
ಅಂದ್ರೆ ಬಲಭಾಗದಲ್ಲಿ ವಾಸ್ತವ್ಯ ಮಾಡ್ತಾರೆ.
ನೆಲೆ ಊರ್ತೇವೆ ಅಂತ. ಹೌದು, ಅಲ್ಲಿ ಒಂದು ರಾತ್ರಿ ಒಂದು ಹಗಲ ಮಟ್ಟಿಗೆ ಅಲ್ಲಿ ನಿಲ್ತೇವೆ ಅಂತ ಹೇಳಿ ಉಳ್ಳಾಲ್ತಿ ಜೋಗ ಬರ್ತದೆ.
ಹೌದು
ಉಳ್ಳಾಲ್ತಿ ಅಮ್ಮನು ಅದೇ ನುಡಿ ಕಟ್ಟನ್ನ ತಮ್ಮ ಸ್ವಾಮಿಗೆ ಹೇಳಿ ಭಂಡಾರ ಸಕಲ ಬಿರುದು ಸೂಟೆ ಒಂದು ಬಿಟ್ಟು, ಸೂಟೆ ಇಲ್ಲೇ ಹೊರಗಿರ್ತದೆ, ಹೌದು ರಾಶಿ ಹಾಕಿರ್ತಾರೆ ಅಶ್ವತ್ಥ ಕಟ್ಟೆ ಹತ್ರ ಕೆರೆ ಹತ್ರ ಇಟ್ಟು, ಸೂಟೆ ಒಂದು ಬಿಟ್ಟು ಸಕಲ ಬಿರುದಾವಳಿಗಳೊಟ್ಟಿಗೆ ದೈವ ದೇವಸ್ಥಾನದ ಒಳಗೆ ಉಳ್ಳಾಲ್ತಿ ಅಮ್ಮನ ಭಂಡಾರ ಹೋಗಿ ನಾವು ಮಹಾಲಿಂಗೇಶ್ವರನಿಗೆ ಸಾಮಾನ್ಯ ವ್ಯಕ್ತಿಗಳು ನಿಂತು ನಾವು ಅಡ್ಡ ಬೀಳುವಂತಹ ನಡೆಯ ಒಳಗಿನ ಗಜಪೃಷ್ಠಾಕಾರದ ಲೆಕ್ಕದಲ್ಲಿ ಅದು ನಮಸ್ಕಾರ ಮಂಟಪ, ಅಲ್ಲಿ ಮಂಚಮ ಇಟ್ಟಿರ್ತದೆ.
ಹೌದು ಹೌದು, ಅಲ್ಲಿ ರಾಶಿ ಹಾಕಿದ್ದಾರೆ.
ಅಲ್ಲಿ ದಂಡನಾಯಕ ಉಳ್ಳಾಲ್ತಿಯ ಆ ದಂಡನಾಯಕ ದೈವದ ಬಿರುಪಗರಿ, ದಂಡನಾಯಕ ದೈವದ ಮೂರ್ತಿಯ ಮೂರ್ತಿ ಉಂಟು, ಕುದುರೆಯಲ್ಲಿ ಗೊತ್ತ ತರುವ ಕ್ರಮ ಇಲ್ಲ, ಬಲ್ನಾಡಲ್ಲಿ ಅದು ಇರುದು ಮಂಚದಲ್ಲಿ. ಉಳ್ಳಾಲ್ತಿ ಅಮ್ಮನ ಒಂದು ಪ್ರತೀಕ ಉಂಟು, ದರ್ಪಣ ಬಿಂಬ, ಅದು ಪಲ್ಲಕ್ಕಿಯಲ್ಲಿ ಇರ್ತದೆ, ಪಲ್ಲಕ್ಕಿಯಲ್ಲಿ ಇರ್ತದೆ.
ಪಲ್ಲಕ್ಕಿಯಲ್ಲಿ
ಉಳ್ಳಾಲ್ತಿ ಅಮ್ಮನ ಪಾತ್ರಿಗಳಿಗೆ ಉಳ್ಳಾಲ್ತಿ ಅಮ್ಮನ ಜೋಗ ನಿಲ್ಲುದು, ದರ್ಶನ ಬಿಡುದು ಅಂತ ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳುದು. ಜೋಗ ನಿಲ್ಲುದು ಹೇಗೆ ಅಂತ ಹೇಳಿದ್ರೆ, ಅವರಿಗೆ ತೀರ್ಥ ಹಾಕಿ ಗುಂಡು ಸರ ತೆಗೆದ ಕೂಡಲೇ ಅವರ ಜೋಗ ನಿಲ್ತದೆ. ದಂಡನಾಯಕ ಪಾತ್ರೆಯ ಕೈಯಿಂದ ಧನುರ್ಬಾಣ, ಬಲದ ಕೈಯಲ್ಲಿ ಹಿಡ್ಕೊಳ್ಳುವ ವಿಶೇಷ ರೀತಿಯ ಆಯುಧಕ್ಕೆ ಹೆಸರು ಸುರಿಯೆ ಅಂತ. ನನ್ನ ಅದಕ್ಕೆ ಅದನ್ನೇ ನಿಜವಾಗ್ಲೂ ಕಿರುವಾಳು ಅಂತ ಹೇಳುದು. ಕಿರುವಾಳು ಅಂತ, ಕಿರುವಾಳು ಅಂದ್ರೆ ಅದು ಅವರ ಬಲದ ಕೈಯಲ್ಲಿರುವ ಆಯುಧ.
ತಿರುವಾಳ ಭಂಡಾರ ಅಂದ್ರೆ
ಅದನ್ನು ಆಯುಧ ಅಂತ ಹೇಳೋ ಕ್ರಮ ಇಲ್ಲ, ಜನಗಳಿಗೆ ಗೊತ್ತಾಗಬೇಕಿದ್ರೆ ನಾವು ಹಾಗೆ ಹೇಳ್ಬೇಕು. ಆ ಆಯುಧಕ್ಕೆ ಚುರಿಕ ಆಯುಧ ಮಲಯಾಳದಲ್ಲಿ ವಿಷ್ಣುಮೂರ್ತಿಯ ಕೈಯಲ್ಲಿ ಇರ್ತದೆ, ಇಲ್ಲಿ ಸುರಿಯೆ. ಆ ಸುರಿಯನ್ನ ಮತ್ತೆ ಎಡದ ಕೈಯಲ್ಲಿ ಇರುವ ಬಿಲ್ಲು ಮತ್ತೆ ಬಾಣ, ಬಿರುಪಗರಿ, ಇದನ್ನೇ ಕಿರುವಾಳು ಅಂತ. ಅದನ್ನ ನಾವು ನೆಲ್ಲಿತ್ತಾಯರು, ಈಗ ನಮ್ಮ ಅಣ್ಣ ಅವನು ಪೂಜೆ ದಂಡನಾಯಕ ಪಾತ್ರೆಯ ಕೈಯಿಂದ ತೆಗೆದು ಮುಖ್ಯ ಅರ್ಚಕರ ಕೈಯಲ್ಲಿ ಕೊಡ್ಬೇಕು. ಮಹಾಲಿಂಗೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕರ ಕೈಯಲ್ಲಿ ಕೊಡ್ಬೇಕು. ಒಳಗೋಗಿ ಇಡ್ತಾರೆ. ಪಲ್ಲಕ್ಕಿಯಿಂದ ಉಳ್ಳಾಲ್ತಿ ಅಮ್ಮನ ದರ್ಪಣ ವಿಮಾನ ತೆಗೆದು ಮುಖ್ಯ ಅರ್ಚಕರ ಕೈಯಲ್ಲಿ ಕೊಡ್ಬೇಕು. ಅವ್ರು ಒಳಗೊಂಡೋಗಿ ಇರ್ತಾರೆ. ನಿಂತು ನಮಸ್ಕಾರ ಮಾಡ್ತೇವೆ.
ನಮಸ್ಕಾರ ಮಂಟಪ ಅದರ ಹಿಂದೆ ಹೌದು,
ಆ ಅಲ್ಲಿ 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 ಆ ನಮಸ್ಕಾರ ಮಂಟಪದಲ್ಲಿ ಎಲ್ಲ ಆ, ನಂಬಿಶರೆಲ್ಲ ತಿರಿ ಹಾಕ್ತಾ ಇರ್ತಾರೆ.
ಗೊತ್ತಾಯ್ತು.
ಅಲ್ಲಿ ಅಲ್ಲಿ ಹೌದು, ಅಲ್ಲಿ ಅದೇ ಜಾಗದಲ್ಲಿ ಬಲಭಾಗದಲ್ಲಿ, ಎಕ್ಸಾಕ್ಟ್ ನುಡಿಕಟ್ಟಿನಾಗೆ ದೇವರ ಬಲಭಾಗದಲ್ಲಿ.
ಆರತಿ ಎಲ್ಲ ಮಾಡ್ತಾರೆ ಆ ಜಾಗ.
ಒಂದು ಸೀಮೆಯ ದೇವಸ್ಥಾನದ ಒಳಗೆ ಇನ್ನೊಂದು ದೇವರಿಗೆ ಕೊಡೆ ಹಿಡ್ಕೊಂಡಿರುವಾಗ ಇನ್ನೊಂದು ಕೊಡೆ ಇನ್ನೊಂದು ಪಲ್ಲಕ್ಕಿ ಬರುವ ಕ್ರಮ ಇಲ್ಲ ಯಾವುದೇ ದಿಕ್ಕಲ್ಲಿ. ಇಲ್ಲಿ ದೇವರು ದೈವಕ್ಕೆ ಕೊಟ್ಟ ಮಾನ್ಯತೆ ಅದು. ಇದು ಮನುಷ್ಯರೆಲ್ಲರೂ ತಿಳ್ಕೊಳ್ಬೇಕು, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ. ಆ ಊರು ಯಾವ ಊರಲ್ಲಿಯೂ ಇಂಥ ಕ್ರಮ ಇಲ್ಲ. ಆ ಎಷ್ಟೋ ದಿಕ್ಕಲ್ಲಿ ಇದರ ಬಗ್ಗೆ ಜಿಜ್ಞಾಸೆ ಬಂದದ್ದು ನೋಡಿದ್ದೇನೆ ನಾನು. ದೇವಸ್ಥಾನದ ಯಾವ ಬರ್ರೆ ಅಲ್ಲಿ ಸರ್ ಇಲ್ಲೇ ಆಗಿಲ್ಲ. ಪೂರ್ವಶಿಷ್ಟ ಸಂಪ್ರದಾಯ ಇದು, ಯಾರು ಮಾಡಿದ್ದು ಅಲ್ಲ, ಇದನ್ನು ಮಾಡಿದವರನ್ನು ಯಾರು ನೋಡ್ಲಿಲ್ಲ, ಇದು ಕೇಳಿದ್ದು ಮಾತ್ರ, ನಾವು ಆಚರಣೆ ಮಾಡಿದ್ದು ಮಾತ್ರ ವಿನಃ ಇದು ಮಾಡಿದವರು ಯಾರು, ಇದು ಹೇಗೆ ಯಾವತ್ತಿಂದ ಉಂಟು ಅಂತ ಯಾರಿಗೂ ನಿಖರವಾಗಿ ಗೊತ್ತಿಲ್ಲ. ಇದು ಇಲ್ಲಿನ ವಿಶೇಷ ಸಂಪ್ರದಾಯ. ದೇವರಿಗೂ ಮಹಾಲಿಂಗೇಶ್ವರನಿಗೂ ಮತ್ತೆ ಉಳ್ಳಾಲ್ತಿ ಅಮ್ಮನಿಗೂ ಇರುವ ವಿಶೇಷ ಸಂಪ್ರದಾಯ. ಮತ್ತೆ ಇನ್ನೊಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ತುಳುನಾಡಿನಲ್ಲಿ ಬ್ರಾಹ್ಮಣರ ಒಂದು ಇನ್ವಾಲ್ವ್ಮೆಂಟ್ ಖಾಲಿ ಪೂಜೆಗೆ, ಹೆಚ್ಚಿನ ದಿಕ್ಕಲ್ಲಿ ಶುದ್ಧ ಕಲಶಕ್ಕೆ ಪೂಜೆಗೆ ಮಾತ್ರ ವಿನಃ, ಆದ್ರೆ ತುಳುನಾಡಿನ ವಿಶೇಷವಾದ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಬಲಭಾಗದ ವಿಶೇಷವಾದ ದೈವ ಉಳ್ಳಾಲ್ತಿ ಅಮ್ಮನಿಗೆ ಪಾತ್ರಿಗಳು ಬ್ರಾಹ್ಮಣರು. ಇದು ಹಿರಿಯರಿಂದ ಕಾ ನಡ್ಕೊಂಡು ಬಂದ ಉಳ್ಳಾಲ್ತಿ ಮಾಣಿ ಅಂತ.
ಅಂದ್ರೆ ಉಳ್ಳಾಲ್ತಿ ಮಾಣಿ ಅಂತ ಅವರ ಅವರ
ಅದು ಎಕ್ಸಾಕ್ಟ್ಲಿ ನಾವು ಹೇಳುದು ಉಳ್ಳಾಲ್ತಿ ಮಾಣಿ ಅಂತಲೇ.
ಹೌದು, ಅವರು ಬ್ರಾಹ್ಮಣರೇ ಬ್ರಾಹ್ಮಣರೇ
ಉಳ್ಳಾಲ್ತಿ ಮಾಣಿ ಬ್ರಾಹ್ಮಣರೇ ಆಗಿರುವುದು ಇದು ಇಲ್ಲಿನ ವಿಶೇಷ. ಇದೇ ವಿಶೇಷ. ಇದು ಯಾವ ಊರಲ್ಲಿಯೂ ಈಗ ಊರ್ಜಿತದಲ್ಲಿ ಬಹಳ ಉಂಟು. ಆ ಕೆಲವು ದಿಕ್ಕಲ್ಲಿ ಬಾಯಾರ್ನಲ್ಲಿ ಮಲರಾಯನ ಮಾಣಿ ಬ್ರಾಹ್ಮಣರು ಅಂತ ಕೇಳಿದ್ದೇನೆ. ಮತ್ತೆ ಉದ್ಯಾವರ ಅರಸು ಮಂಜಿಷ್ಣಾರ ದೈವದ ಮಾಡದಲ್ಲಿ ಒಂದು ಗಳಿಗೆಗೆ ದೈವ ಬ್ರಾಹ್ಮಣರಿಗೆ ಜೋಗ ಬರುವ ಒಂದು ಕ್ರಮ ಉಂಟು. ಈ ಬ್ರಾಹ್ಮಣರಿಗೆ ಜೋಗ ಬರುವ ಕ್ರಮ ಉಂಟು ವಿನಃ ಚಾಕಿರಿ ಮಾಡಿ ಎಕ್ಸಾಕ್ಟ್ ಪ್ರಾಪರ್ ಮಾಣಿ ಅಂತ ಆಗುವ ತುಂಬಾ ಕಮ್ಮಿ, ಭಾರಿ ವಿರಳ.
ಅದರಲ್ಲಿ ನಮ್ಮದು ಬಲ್ಲ
ನಮ್ಮ ಮಲೆನಾಡಿದ್ದು ಒಂದು ಹೌದು. ಕಟ್ಟೆ ಮನೆ ಆ ಗೌಡ ಸಮುದಾಯದ ಎರಡು ಗುತ್ತುಬಾರಿಕೆ ಅಂತ ಇದಕ್ಕಿಂತ ಮೇಲಿನ ವ್ಯವಸ್ಥೆ ಕಟ್ಟೆಮನೆ ಅಂತ. ಈ ಗೌಡ ಸಮುದಾಯದಲ್ಲಿ ತುಳುನಾಡಲ್ಲಿ ಇರುವುದು ಎರಡೇ ಕಟ್ಟೆಮನೆ, ಮೂಡಾಯಿ ಕೂಜಿಗೋಡು ಕಟ್ಟೆಮನೆ, ಪಡ್ಡಾಯಿ ಬಲ್ನಾಡು ಕಟ್ಟೆಮನೆ ಅಂತ. ಈ ಪಡ್ಡಾಯಿ ಬಲ್ನಾಡು ಕಟ್ಟೆಮನೆ ಕಟ್ಟೆಮನೆಯ ಒಬ್ಬ ಸದಸ್ಯನೇ ದಂಡನಾಯಕನ ಪಾತ್ರಿ. ಆ ಮನೆತನದವರು ಎಲ್ಲರೂ ಒಪ್ಪಿ ಒಬ್ಬನನ್ನು ನಿಲ್ಲಿಸಿದ್ರೆ ಅವರೇ ದಂಡನಾಯಕನ ಪಾತ್ರಿ. ಅದು ಅನಾವಶ್ಯಕ. ಮರಾಠಿ ನಾಯಕ ಸಮುದಾಯದವರು ನಮ್ಮ ಬಲ್ನಾಡಿನಲ್ಲಿ ಪಲ್ಲಕ್ಕಿ ಹಿಡಿಲಿಕ್ಕೆ, ಕನ್ನಡ ಮಡಿವಾಳರು, ಅಳಿಯ ಮಕ್ಕಳ ಕಟ್ಟಿನ ಕನ್ನಡ ಮಡಿವಾಳರು ಬಲ್ನಾಡಿನವರು, ಅವರು ಜೀಟಿಗೆಗೆ. ಗೌಡ ಸಮುದಾಯದವರಿಗೆ ಬೇರೆಲ್ಲ ಚಾಕರಿ ಉಂಟು, ಆ ಪಕ್ಕೆ ನಿಶಾನೆ ಅದು ಇದು ಎಲ್ಲ ಗೌಡ ಸಮುದಾಯದವರು. ಹೀಗೆ
ನೀವು ಹೇಳಿದ್ರಿ ಉಳ್ಳಾಲ್ತಿ ಅಮ್ಮನವರ ಭಂಡಾರ ಬಂದಾಯ್ತು. ಸಮರಥ ಸಂದರ್ಭದಲ್ಲಿ ಮತ್ತು ದರ್ಶನ ಬಲಿ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಏನಾದ್ರು ಈ ಮಹಾಲಿಂಗೇಶ್ವರ ಮತ್ತೆ ಉಳ್ಳಾಲ್ತಿ ಏನಾದ್ರು ಭೇಟಿ ಆಗುದು ಅಥವಾ ಏನಾದ್ರು ಅದ್ರ ಬಗ್ಗೆ
ಉಂಟು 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 ಉಂಟು. ಹೀಗೆ ಇದು ವಿಶೇಷ ಭೇಟಿ ಅಂತ ಹೇಳಿದ್ರೆ ಹದಿನಾರಕ್ಕೆ ಭಂಡಾರ ಬಂದು ಅದು ವಿಶೇಷ ಭೇಟಿ, ಅದೊಂದು ಭೇಟಿ.
ಹೌದು, ಅದೊಂದಾಯ್ತು.
ಆ ಅದು ಬಂದು ಯಾವ ಸುತ್ತುಗಳು ಕೂಡ ಮುಂಚಿನ ಹಾಗೆ ಈಗ ಕೆಲವೆಲ್ಲ ವ್ಯವಸ್ಥೆಗಳಿಲ್ಲ. ಮುಂಚಿನ ಹಾಗೆ ಆದ್ರೆ ದೇವರು ಉಳ್ಳಾಲ್ತಿ ಬಂದ ಮೇಲೆ ಉಡ್ಕೆ ಸುತ್ತು ಸಹ ಮತ್ತೆ ಆಗುವಂಥದ್ದು. ಆದ್ರೆ ಈಗ ಜನ ಕಂಡವಟ್ಟೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಹೌದು,
ಇಲ್ಲಿಗೆ ಭಂಡಾರ ಬರುವಾಗ್ಲೇ ಹನ್ನೊಂದು ಗಂಟೆ ಆದ್ರೆ ಮತ್ತೆ ಭಯಂಕರ ಲೇಟ್ ಆಗ್ತದೆ, ಚಾಕರಿ ಅವರಿಗೆ ತುಂಬಾ ಕಷ್ಟ ಆಗ್ತದೆ ಅಂತ ಹೇಳಿ ಆ, ರಥ ಪಲ್ಲಕ್ಕಿ ಹೂತೇರು ಕೆರೆ ಇದನ್ನಿಷ್ಟು ಬಿಟ್ಟು ಬಾಕಿದೆಲ್ಲ ಆಗ್ತದೆ.
ಮತ್ತೆ ಎಲ್ಲ ಸುತ್ತುಗಳನ್ನು ಮಾಡಿ ಮಾಡುದು. ಹೌದು, ಬಿಟ್ಟು
ಆ ಈ ಪೂರ್ವ ಕಾಲದಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ, ನಾನು ಕೇಳಿದ ಪ್ರಕಾರ, ನಮ ತೋಡ ಇಂಚಿ ಕೆರೆ, ನಮ ನಮ ಮಲ್ಪ ಇಂಚಿ ಆಯನ, ನಮ್ಮ ಭಂಡಾರ ಬೊಕ್ಕ ಬತ್ತಿ ಬೊಕ್ಕ ನಮ್ಮ ದೇವರನ್ನ ಕೈಟ ಮಲ್ಪ ಉಂಡ ಅಂತ ಹೇಳುವ. ಆದ ಕಾರಣ ಕ್ರೆಡಿಟ್ ಉಳ್ಳಾಲ್ತಿ ಅಮ್ಮನಿಗೆ ಉಂಟು ಅಂತ ಹೇಳುವವರು ಇದ್ದಾರೆ. ಜನಪದರು ಎಷ್ಟೋ, ಈ ಜನಪದರು ಅಂತ ಹೇಳಿದ್ರೆ ನಾನು ಯಾರನ್ನ ಹೇಳುದು ಅಂತ ಹೇಳಿದ್ರೆ ಬೇರೆ ಊರಿನ ಈ ದೈವದ ಬಗ್ಗೆ ತಿಳ್ಕೊಂಡ ಪರವರಾಗಿರ್ಬೋದು, ಗೌಡ್ರುಗಳಾಗಿರ್ಬೋದು, ಬೇರೆ ಊರಿನ ಬೇರೆ ದೈವದ ಪಾತ್ರಿಗಳಾಗಿರ್ಬೋದು. ನಾನು ಕೇಳಿದ್ದೇನೆ, ನಮ್ಮ ತೋಡ ಇಂಚಿ ಕೆರೆ ಎಂದು ದುಂಬು ಪನ್ಪುನ ಅಣ್ಣೆರೆ ಉಳ್ಳಾಲ್ತಿ ದಂಡನಾಯಕಿಯರು ಕೆರೆ ತೋಡದು ದೇವರಿಗೆ ತೇರು ಕಟ್ಟಾದು ರಥ ಕೊಡಿಯೇರ್ಪಾದು ರಥ ಈ ಪತ್ತು ದಿನ ತಾಯನಾಗ ಅಕಲ್ ಕಾರಣಗೆ ಅಂತ ಹೇಳುವವರು ಇದ್ದಾರೆ.
ಮಲ್ತದೆ
ನಾನು ಕೇಳಿದ್ದೇನೆ, ಇದನ್ನು ಉಲ್ಲೇಖ ಮಾಡಬೇಕು ಅಂತ ಆಯ್ತು, ಅದಕ್ಕೆ ಉಲ್ಲೇಖ ಮಾಡಿದೆ ಅಷ್ಟೇ. ಮರುದಿವಸ ಬೆಳಿಗ್ಗೆ ದರ್ಶನ ಬಲಿಗೆ ದೇವರ ಸುತ್ತುಗಳೆಲ್ಲ ಆಗಿ ದರ್ಶನ ಬಲಿಯ ಮೂರು ಸುತ್ತಾಗಿ ನಾಲ್ಕನೇ ಸುತ್ತು ಉಳ್ಳಾಲ್ತಿ ಅಮ್ಮನ ಭಂಡಾರದೊಟ್ಟಿಗೆ ಸುತ್ತು. ಬಹಳ ವಿಶೇಷ. ಮುಂಚೆ ದೈವದ ಭಂಡಾರ ಬಂದು ದೈವದ ಕಿರುವಾಳು ಉಳ್ಳಾಲ್ತಿ ಅಮ್ಮನ ದರ್ಪಣ ಬಿಂಬ ಎಲ್ಲ ದೇವರ ಆ ನಮಸ್ಕಾರ ಮಂಟಪದಲ್ಲಿ ಇಟ್ಟ ಮೇಲೆ ಪಲ್ಲಕ್ಕಿಯನ್ನ ವಸಂತ ಮಂಟಪದಲ್ಲಿ ಇಡ್ತಿದ್ರು. ಈಗ ಕಷ್ಟ ಆಗ್ತದೆ ಅಂತ ಹೇಳಿ ತೆಗೆದು ಅಲ್ಲೇ ಸ್ವಲ್ಪ ಬದಿಯಲ್ಲಿ ಗೋಪುರದಲ್ಲಿ, ಸುಬ್ರಹ್ಮಣ್ಯ ಗುಡಿಯ ಬದಿಯ ಆ ಗೋಪುರದಲ್ಲಿ ಪಲ್ಲಕ್ಕಿಯನ್ನು ಇಡ್ತಾರೆ. ಪ್ರಸಾದಕ್ಕೂ ಎಲ್ಲದಕ್ಕೂ ಸುಲಭ ಆಗ್ತದೆ ಅಂತ ಹೇಳಿ. ದರ್ಶನ ಬಲಿಯ ಮೂರು ಸುತ್ತ ಆದ ಮೇಲೆ ನಾಲ್ಕನೇ ಸುತ್ತು ಭಂಡಾರದ ಬಲಿ ಅಂತ. ನಾಲ್ಕನೇ ಸುತ್ತು ಶಾಂತದಲ್ಲಿ ಹೋಗಿ ಭಂಡಾರದ ಒಟ್ಟಿಗೆ ಭಂಡಾರಕ್ಕೆ ದೇವಸ್ಥಾನದಿಂದ ಕೊಡುವ ಗೌರವ ಅದು ಉಳ್ಳಾಲ್ತಿ ದಂಡನಾಯಕರಿಗೆ. ಸುತ್ತಾಗಿ ಒಂದು ಆ ಸುತ್ತು ಆದ ಮೇಲೆ ಕೊಡಿಮರದ ಅಲ್ಲಿಗೆ ಬರುವಾಗ ಪುನಃ ದ ದಂಡನಾಯಕ ದೈವಕ್ಕೆ ಜೋಗ ಬರ್ತದೆ. ದಂಡನಾಯಕ ದೈವದ ನುಡಿಕಟ್ಟಾಗ್ತದೆ ಅಂತ ಹೇಳಿದ್ರೆ ಅಮೃತಗಳಿಗೆ ಭೇಟಿ ಆವಂಡ ಎಂಕ್ಲ ಬಟ್ಟಾಲ್ ಕಾಣಿಕೆಗೆ ಅನುಕೊರ್ಪ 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 ಅಂತ ಹೇಳಿ ನೋಡಿ. ಆ ಒಂದು ದರ್ಶನ ಬಲಿ ಆದ್ರೂ ಕೂಡ ಬಟ್ಟಾಲು ಕಾಣಿಕೆ ಇಡ್ಲಿಕ್ಕೆ ಅನು ಕೊಡ್ಬೇಕು ಯಾರು ಅಂತ ಹೇಳಿದ್ರೆ ದಂಡನಾಯಕ ಮತ್ತೆ ಉಳ್ಳಾಲ್ತಿ. ಕೂಡ್ಲೆ ಉಳ್ಳಾಲ್ತಿ ಮಾಣಿಗೂ ಉಳ್ಳಾಲ್ತಿ ಅಮ್ಮ ಜೋಗ ಬಂದು ಪುರ್ಲುಡು ಭೇಟಿ ಆವಂಡ ದರ್ಶನದಲ್ಲಿ ನಡ್ತು ಹತ್ತಂದು ಬಟ್ಟಾಲ್ ಕಾಣಿಕೆ ಅಣುಕೊರ್ಪ ಅಣುಕೊರ್ಪ ಅಂತ ಹೇಳಿದ ಮೇಲೆ ನಂಬಿಷರು ಇಟ್ಟು ಅದಕ್ಕೆ ತಂತ್ರಿಗಳು ಆ ಅಪ್ಪಣೆ ಸೂಚಿಸಿ ಈ ದೈವಗಳು ಪುನಃ ಆ ಬಟ್ಟಾಲು ಕಾಣಿಕೆ ಇಟ್ಟದ್ದಕ್ಕೆ ದಂಡನಾಯಕ ದೈವ ತನ್ನ ಕಿರುವಾಳ್ನಲ್ಲಿ ಕಾಜೋ ಅಪ್ಪಣೆ ಕೊಟ್ಟ ಮೇಲೆ ಉಳ್ಳಾಲ್ತಿ ಅಮ್ಮನಿಗೆ ಆಯುಧ ಇಲ್ಲ ಇಲ್ಲಿ, ಆ ಬ್ರಾಹ್ಮಣ ಪಾತ್ರಿಗಳ ಆಯುಧ ಹಿಡ್ಕೊಳ್ಳೋ ಕ್ರಮ ಇಲ್ಲ. ಪಂಚಜೀಟಿಗೆ, ಬೆಳ್ಳಿಯ ಪಂಚಜೀಟಿಗೆ, ಬೆಳ್ಳಿಯ ಒಂಟಿ ಜೀಟಿಗೆ, ಒತ್ತೆ ಜೀಟಿಗೆ ಇದನ್ನು ಹಿಡ್ಕೊಂಡು ಆ ದೇವರಿಗೆ ಹೇಗೆ ಕಾಜೋ ಅಂತ ಹೇಳ್ತಾರೆ ಹಾಗೆ ಬಟ್ಟಾಲು ಕಾಣಿಕೆಗೆ ಕಾಜೋ ಕಾಜೋ ಅಂತ ಹೇಳಿದ ಮೇಲೆ ಪ್ರಥಮ ಪ್ರಸಾದ ತಂತ್ರಿಗಳಿಗೆ, ಮತ್ತೆ ಗುತ್ತುಬಾರಿಕೆ ಅದು ಉಂಟಲ್ವಾ, ಎಲ್ಲದಕ್ಕೆಲ್ಲ ಪ್ರಯಾರಿಟಿಗಳು ಉಂಟಲ್ವಾ, ಹೀಗೆ ಪ್ರಯಾರಿಟಿಯಲ್ಲಿ ಹಾಗೆ ಬಟ್ಟಾಲು ಕಾಣಿಕೆ ನಡೆಯುವಂಥದ್ದು.
ಯಾರ್ಯಾರಿಗೆ
ಆ, ದರ್ಶನ ಬಲಿಯ ಹೊತ್ತಿನಲ್ಲಿ ಆಗುವ ವಿಶೇಷ ಇದು. ಆಗ ಪಾತ್ರಿಗಳು ಕೊಡಿಮರದ ಕಡೆ ನೀರೆಲ್ಲೆಡು ಬೋಡು ಅಂತ ಲೆಕ್ಕ, ಕೊಡಿಮರದ ಬುಡದಲ್ಲಿ ಅಲ್ಲೇ ನಿಂತಿರ್ಬೇಕು ದೈವಗಳು, ಹಾಗೂ ಅಲ್ಲಿ ಅಲ್ಲೇ ನಿಂತಿರ್ಬೇಕು
ಅಲ್ಲೇ ನಿಂತ್ಕೊಂಡಿರ್ತಾರೆ ಭಟ್ಟರ ಕಡೆ ಆಗುವಲ್ಲಿವರೆಗೆ ಅಲ್ಲ, ಎಲ್ಲ ಭಕ್ತಾದಿಗಳಿಗೆ ಕೊಡುವಲ್ಲಿವರೆಗೂ ಸಹ ನಿಂತು ಇರ್ಬೇಕು.
ನಿಂತಿರ್ಬೇಕು ನಿಂತಿರ್ಬೇಕು. ಪುನಃ ಜೋಗಾಗಿ ಪುನಃ ಒಂದು ಸುತ್ತು ಬಲಿ ಒಂದು ದೇವರು ಗುಂಡದಲ್ಲಿ ಆಗುದು, ದೈವಗಳು ಮಾಯದಲ್ಲಿ ಆಗುದು ಅಂತ ಲೆಕ್ಕ. ಅವರವರ ಪರಿಕರಗಳನ್ನು ಪಲ್ಲಕ್ಕಿಯನ್ನು ಎಲ್ಲೆಲ್ಲಿ ತೆಗ್ದಿದ ಅಲ್ಲಲ್ಲಿ ಇಟ್ಟುವಂಥದ್ದು ಇದು ಪದ್ಧತಿ. ಹಾಗೆ ದರ್ಶನ ಬಲಿ ಹೊತ್ತಲ್ಲಿ. ರಥೋತ್ಸವದ ಹೊತ್ತಿನಲ್ಲಿ ಬಲ್ನಾಡಿನ ಭಂಡಾರದ ಇನ್ವಾಲ್ವ್ಮೆಂಟ್ ಮಾತ್ರ ಅಲ್ಲದೆ ದರ್ಶನ ಇರುವುದಿಲ್ಲ.
ಒಟ್ಟಿಗೆ ದೇವರೊಟ್ಟಿಗೆ ಹೋಗು.
ದೇವರು ರಥಕ್ಕೆ ಹೋಗಬೇಕಿದ್ರೆ ಹೋಗಬೇಕು. ಆ ರಥೋತ್ಸವದ ದಿವಸ ಎದುರಿನಿಂದ ಉಳ್ಳಾಲ್ತಿ ದಂಡನಾಯಕ ಮಲರಾಯನ ಭಂಡಾರ ಹೋಗಿ ರಥಬೀದಿಗೆ ಆದ ಕೂಡಲೇ ದೇವರು ರಥಬೀದಿಗೆ ಪ್ರವೇಶ ಆಗಿದೆ, ತೇರಿಗೆ ಬ್ರಹ್ಮರಥಕ್ಕೆ ಒಂದು ಸುತ್ತು ಬಂದ ಕೂಡಲೇ ಕಾಜುಗುಜುಂಬ ದೈವದ ಆವೇಶ, ಕಾಜುಗುಜುಂಬ ದೈವದ ಕ್ಷೇತ್ರದ ಅದು ಕೊಡಿಮರವನ್ನು ಇಲ್ಲಿಗೆ ತಂದಿಟ್ಟದ್ದು, ಕೊಡಿಮರ ಕೊಡಿಮರವನ್ನ ಇಲ್ಲಿಗೆ ತಂದಿಟ್ಟದ್ದು ದಂಡನಾಯಕ ಅಂತ ಲೆಕ್ಕ.
ಈ ಕ್ಷೇತ್ರದ ಈ ಕ್ಷೇತ್ರದ
ಘಟ್ಟ ಇಳಿದು ಬರುವಾಗ ಸುಬ್ರಹ್ಮಣ್ಯ ದೇವರೊಟ್ಟಿಗೆ ಯುದ್ಧ ಮಾಡಿ ಆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಕೊಡಿಮರ ತುಂಡು ಮಾಡಿ, ಕೊಡಿಮರ ಇನ್ನು ನಿಮ್ಗೆ ಕೊಪ್ಪರಿಗೇರಿ ಜಾತ್ರೆ, ನಮ್ಗೆ ಕೊಡಿಯೇರಿ ಜಾತ್ರೆ ಅಂತ ಎಲ್ಲ ತಂದಿಟ್ಟದ್ದು. ಅದರಲ್ಲಿ ಒಂದು ತು ತುಂಡು ಉಳ್ತದನ್ನ ಪುತ್ತೂರಿಗೆ ಊರಿದ್ದು ಅಂತ. ಕೊಡಿ ಉಂಟಲ್ವ ಧ್ವಜ, ಇದನ್ನು ಹೊತ್ತು ತಂದದ್ದು ಕಾಜುಗುಜುಂಬ ಅಂತ. ಹಾಗೆ ಕಾಜುಗುಜುಂಬ ದೈವಕ್ಕೆ ತುಳುನಾಡಿನ ಎಲ್ಲೆಡೆ ಬಾಕಿ ದೈವಗಳಿಗೆ ಆದಾಗ ನೇಮ ಆಗುದಿಲ್ಲ. ಕಾಜುಗುಜುಂಬ ದೈವ ಪ್ರಧಾನವಾಗಿರುವಂತದ್ದು ಕುಕ್ಕೆ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಪ್ರಧಾನ ದೈವ ಕಾಜುಗುಜುಂಬ. ಎರಡನೇದು ಪಂಜ, ಪಂಜ ಪಂಚಲಿಂಗೇಶ್ವರ ದೇವಸ್ಥಾನ, ಸದಾಶಿವ ಪಂಚಲಿಂಗೇಶ್ವರ ದೇವಸ್ಥಾನ, ಸೀಮೆ ದೇವಸ್ಥಾನ, ಅಲ್ಲಿಯೂ ಪ್ರಧಾನವಾದ ದೈವ ಕಾಜುಗುಜುಂಬ, ಬಹಳ ಕಾರಣಿಕ ಪಂಜದಲ್ಲಿ. ಇನ್ನೊಂದು ಪಂಜ ಸಾರಾಳಿ ಎಣ್ಮೂರು ನೂದಾಲ್ ಅಂತ, ಪಂಜಕ್ಕೆ ಮತ್ತೆ ಎಣ್ಮೂರಿಗೆ ಅವಿನಾಭಾವ ಸಂಬಂಧ, ಕೋಟಿ ಚೆನ್ನಯರ ಕಥೆಯಿಂದ ಹಿಡಿದು ಈ ಕಾಜುಕುಜುಂಬ ದೈವಕ್ಕೆ ಎಣ್ಮೂರಿನಲ್ಲಿಯೂ ನೇಮ ಉಂಟು. ಅದು ಬಿಟ್ಟರೆ ಆಸುಪಾಸಲ್ಲಿ ನನಗೆ ಗೊತ್ತಿರುವ ಹಾಗೆ ಈ ಬ- ಕಾಜುಕುಜುಂಬ ದೈವಕ್ಕೆ ನೇಮ ಆಗುವಂಥದ್ದು ಉಳ್ಳಾಳ್ತಿ, ದಂಡನಾಯಕ, ಮಹಾ- ಮಹಾಲಿಂಗೇಶ್ವರ ದೇವರು ಒಟ್ಟಾಗಿರುವಾಗ ತೇರಿನ ಬೀದಿಯಲ್ಲಿ ಸಂಭ್ರಮದ ನೇಮ ಅಂತ. ಎಲ್ಲ ದೈವ ದೇವರುಗಳಿರುವಾಗ ಆ, ಒಂದು ದೇವರಿಗೆ ಭಯಂಕರ ಸಂಭ್ರಮ ಅಂತ ಹೇಳಿದ್ರೆ ನಮ್ಮ ಈ ಜಾತ್ರೆಯ ಚೌಕಟ್ಟಿನಲ್ಲಿ ರಥ ಅಲ್ವಾ. ಈ ರಥಕ್ಕೆ ದೇವರು ಏರುವಾಗ ಕಾಜುಕುಜುಂಬ ದೈವದ ಒಂದು ಅನು ಒಂದು ಅನುಮೋದನೆ, ಇರು ತೇರಡು ಕುಳ್ಳಿ ಆ ಎನ್ನ ಬೆಂಬಲ ಒಂದು ಎನ್- ಎನ್ನ ಬೆರಿಸಾಯ ಉಂಡು ಅಂತ, ಬೆಂಬಲ ಅಂತ, ಹೌದು ಬೆರಿಸಾಯ ಉಂಡು ಅಂತ.
ಹಾ, ಏರ್ಲು ನನ್ನ ಬೆಂಬಲ ಇದೆ, ಅಪ್ಪಣೆ ಅಲ್ಲ, ಬೆಂಬಲ ಇದೆ, ಆ ಬೇರೆ ಸಹಾಯ. ಅದೇ.
ಆ ಇರು ಸಂತೋಷಡು ತೇರ್ಡ ಉಂಡ್ಲಿ ಯಾನ ಮೂಡಾಯಿ ಬಡ್ಡಾಯಿ ಬಲ ಸರಿ ಬೋಣ್ಬೆ ಅಂತ, ತೇರಿನ ಎದುರು ಆ ಮೂಡಾಯಿ ಬಡ್ಡಾಯಿ ಪೋಣ್ಬೆ ಅಂತ ದೈವ ಹೇಳುದು ಹಾಗೆ. ಈ ಆ, ತೇರಾದ್ಮೇಲೆ ದೇವರು ತೇರಿನಿಂದ ಇಳಿದು ದೇವರ ಸವಾರಿ ಹೋಗ್ತದೆ. ಆ, ಶ್ರೀಧರ ಭಟ್ರ ಅಂಗಡಿ ಹತ್ರ ಆಗಿ ಪಂಚವಟಿ ಆಗಿ ಬಂದು ಅಲ್ಲಿ ಕಾಯರಕಟ್ಟೆ, ಆ, ಬ- ಹೌದು ಬಂಗೇರ ಕಾಯರಕಟ್ಟೆ ಅಂತ, ಕಾಯರಕಟ್ಟೆಗೊಂದು ಬಲಿಯಾಗಿ ಬಂದು ಅಂಕದ ಕಟ್ಟೆಯಲ್ಲಿ ಬಂದು ಅಂಕದ ಕಟ್ಟೆಯಲ್ಲಿ ಪೂಜೆ ಆಗಿ ಅಂಕದ ಕಟ್ಟೆಯಲ್ಲಿ ಕೊಟ್ಟಿಬೆಟ್ಟು ಏಳ್ನಾಡು ಗುತ್ತಿನವರಿಂದ ಅಡ್ಡಣ ಸಾದಾಗ, ಅಡ್ಡಣ ಮತ್ತೆ ಕತ್ತಿ ಹಿಡಿದು ನೀವು ನಾಳ್ದು ನೋಡ್ಬೋದು.
ಹೌದು, ಬಂಗಾರ ಕಟ್ಟೆ.
ಅಲ್ಲಿ ಅಡ್ಡಣ ಮತ್ತೆ ಸಾದಾಗ ಆಗಿ ದೇವರ ಪೂಜೆ ಆಗಿ ದೇವರನ್ನ ಪುನಃ ಹೊತ್ತು ಚಪ್ಪರದಿಂದ ಹೊರಗೆ ಬಂದು ನಿಂತ ಕೂಡ್ಲೆ ಪುನಃ ದಂಡನಾಯಕ ದೈವಕ್ಕೆ ಜೋಗ ಬರ್ತದೆ. ಅದು ನಂಗೆ ಹೇಳುವಾಗಲೇ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಆ ನುಡಿಕಟ್ಟಲ್ಲಿ ಬ- ಭಯಂಕರ ಮಹತ್ವ ಉಂಟು. ಮಾಮೂಲು ಪ್ರಕಾರ ಎಂಕ್ಲೆಗ್ಲ ಓಳೆ ಕಾಡಲ್ಲಿ ಓಲೆಗೆ ತಕ್ಕ ಎಂಕ್ಲ ಬತ್ತು ಭೇಟಿ ಅವನ್ಬೋ, ದೇವೇರ್ ಗುಂಡೋಡ ಅವನ್ಲೆ ಎಂಕ್ಲ ಮಾಡೋಡ ಅವನ್ಬೋ ಅಂತ ಹೇಳಿ ದಂಡನಾಯಕ ದೈವ ತಿರ್ಗಿ ನಿಲ್ಲುವಂಥದ್ದೇ. ಕೂಡ್ಲೆ ಉಳ್ಳಾಳ್ತಿ ಅಮ್ಮನಿಗೂ ಜೋಗ ಬರ್ತದೆ. ಉಳ್ಳಾಳ್ತಿ ಮಾಣಿಗೂ ಅವರಿಗೂ ಉಳ್ಳಾಳ್ತಿ ಅಮ್ಮ ಜೋಗ ಬಂದು ಮಾಮೂಲಿ ಪ್ರಕಾರ ನಮ್ಗೆ ಓ- ಓಲೆ ಕಳಿಸಿದ್ರಿ, ಓಲೆಗೆ ತಕ್ಕ ನಾವು ಬಂದು ಭೇಟಿ ಆದ್ದು.
ಹೌದು,
ಇನ್ನು ಮುಂದಿನ ವರ್ಷವೂ ಓಲೆ ಕಳಿಸಿ ನಾವು ಬಂದು ಭೇಟಿ ಆಗ್ತೇವೆ, ನೀವು ಗುಂಡ ಸೇರಿಕೊಳ್ಳಿ, ನಾವು ಮಾಡ ಸೇರಿಕೊಳ್ತೇವೆ ಅಂತ ಬಹಳ ಚ- ಚಂದದ ನುಡಿ ಕೊಟ್ಟಿದ್ದು. ಇದು ತುಳುನಾಡಿನ ಚೌಕಟ್ಟಿನ one of the beautiful vocabulary, ಅದು ಆ ಚೌಕಟ್ಟಿನ ಭಯಂಕರ ಚಂದದ ಮಾತು, ಆ ವರ್ಡಿಂಗ್ಸ್.
ವರ್ಡಿಂಗ್ಸ್.
ಇದು ನೇಮಕ್ಕೆ ಹೋಗಿ ಸಣ್ಣಂದಿಂದ ಈ ಪೂಜೆಯ ಭಾಷೆ ಬೇರೆ, ದೈವಗಳ ಭಾಷೆ ಬೇರೆ, ತಾಂತ್ರಿಕ ಭಾಷೆ ಬೇರೆ, ವೈದಿಕ ಭಾಷೆ ಬೇರೆ, ಆ ಚೌಕಟ್ಟಿನ ಒಳಗಿನ ಭಾಷೆಗಳಿದೆಲ್ಲ. ಹೀಗೆ ಮಾಡಿದ ಕೂಡ್ಲೆ ಅಲ್ಲಿ ಉಳ್ಳಾಲ್ತಿ ದಂಡನಾಯಕನ ಪಾತ್ರಿಗಳ ದೈವಗಳು ಎಲ್ಲ ಯಾರನ್ನು ನೋಡ್ಲಿಕ್ಕಿಲ್ಲ, ತಿರ್ಗಿ ಹೋಗುದೆ. ಹೋಗುವಾಗ ಒಂದೇ ಒಂದು ದೀಪ, ಒಂದೇ ಒಂದು ಹಣ್ಣು ಕಾಯಿ ಇಲ್ಲ, ಹೋಗಿ ಹೋಗುದೆ.
ಸೀದಾ ಹೋಗ್ ಎಲ್ಲಿ ಸಹ ಪೂಜೆ ಏನು
ಬರ್ಲಿಕ್ಕೆ ಐದಾರು ಗಂಟೆ ಬೇಕು, ಹೋಗ್ಲಿಕ್ಕೆ ಮುಕ್ಕಾಲು ಗಂಟೆ ಸಾಕು. ಈಗ ಪಲ್ಲಕ್ಕಿ ಬ- ಭಕ್ತರೆಲ್ಲ ಸೇರಿ ಬೆಳ್ಳಿಯ ದೊಡ್ಡ ಪಲ್ಲಕ್ಕಿ ಕೊಟ್ಟ ಕಾರಣ ಸ್ವಲ್ಪ ಅಪ್ಪಲ್ಲೆಲ್ಲ ಕಷ್ಟ ಆಗ್ತದೆ ವಿನಃ, ಆ, ಇಲ್ಲದಿದ್ರೆ ಮುಂಚಿನ ಸಣ್ಣ ತೊಟ್ಟಿಲು ಬಾರಿ ಚಂದದ್ದೊಂದು ಇತ್ತು ಮುಂಚಿದ್ದು, ಅದ್ರಲ್ಲಿ ಆದ್ರೆ ಇಪ್ಪತ್ತೇ ನಿಮಿಷ ಹೋಗಿ ಎತ್ತಿ ಆಯ್ತು ಬಲ್ನಾಡಿಗೆ.
ಸಾಕು.
ಎತ್ತಿ ಆ- ಆಗಿ ಅಲ್ಲಿ ನುಡಿಕಟ್ಟಾಗಿ ಅಮೃತಗಳಿಗೇಡು ಚಪಡಾಯನ ಬಾಲು ಭಂಡಾರ ಅಮೃತಗಳಿಗೇಡು ಅಂತ ಒಳ್ಳೆ ಗಳಿಗೆಯಲ್ಲಿ ಇಳಿಸಿದ್ದನ್ನ ಒಳ್ಳೆ ಗಳಿಗೆಯಲ್ಲಿ ಏರಿಸಿಕೊಳ್ತೇವೆ ಅಂತ ಹೇಳಿ ವಾಪಸ್ ಗೊನೆ ಕಡ್ದು ಚೆಂಡು ಆ, ಚೆಂಡು ಬಲ್ನಾಡಿನ ಚೆಂಡಾಗಿ ಮುಂಡಿ ಹಾಕಿ ಇಪ್ಪತ್ತ ಏಳಕ್ಕೆ ಭಂಡಾರ ತೆಗೆದು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಹಗಲು ಬೆಳಿಗ್ಗೆ ಉದಯ, ಇದು ಬೆಳಗ್ಗಿನ ಉದಯದಿಂದ ಲಗಾಯ್ತು ಅಸ್ತಮ ಅಸ್ತಮಾನದವರೆಗೆ ರಾತ್ರಿ ದಂಡನಾಯಕ ಉಳ್ಳಾಳ್ತಿ ಮಲರಾಯ ಕಾಳರಾಹು ದೇವಗಳ ನೇಮೋತ್ಸವ. ಇದು ವಾರ್ಷಿಕವಾಗಿ ಪುತ್ತೂರಿನಲ್ಲಿ ನಡೆಯುವಂಥದ್ದು.
ಅದೇ ಅದೇ ದಿವಸಕ್ಕೆ ನಡೀತದೆ.
ಅದೇ ದಿವಸಕ್ಕೆ ಒಂದು ಇಲ್ಲಿ ಹಾಗೆ ಸುಗ್ಗಿ ತಿಂಗಳಲ್ಲಿ ಹದಿನೆಂಟು ಹೋಗುವಾಗ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಗೊನೆಗಡಿಯುವುದು, ಸುಗ್ಗಿ ತಿಂಗಳ ಇಪ್ಪತ್ತೇಳು ಹೋಗುವಾಗ ಕೊಡಿ. ಇದು ಲೆಕ್ಕ ಲೆಕ್ಕ ಏಪ್ರಿಲ್ ಒಂದು ಏಪ್ರಿಲ್ ಹತ್ತು ಅದೇ ಲೆಕ್ಕ ಅಲ್ಲಿಯೂ ಕೂಡ ಹಾಗೆ ಹಾಗೆ.
ಅಲ್ಲಿ
ಆ, ದಂಡನಾಯಕ ದೈವಗಳ ಕಿರುವಾಳು ಬಂದು ಇಲ್ಲಿ ಜಾತ್ರೆ ಶುರುವಾಗು ಸಾಧಾರಣ ನಾನು <laughs> ಹೇಳುದು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವ ನಾನು, ಪರ ಊರಿಗೆ ಹೋಗಿ ನಿಲ್ಲೇ ಇಲ್ಲ. ಇದೇ ಊರಿನಲ್ಲಿ ಕಲ್ತದ್ದು, ಇದೇ ಊರಿನಲ್ಲಿ ಈಗ ದೇವರು ನೀನು ಇಲ್ಲೇ ಇರು ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ, ಇಲ್ಲೇ ಇದ್ದೇನೆ. ಸುತ್ತಮುತ್ತ ನಾನು ತುಂಬಾ ನೇಮಗಳಿಗೆ ಹೋಗ್ತೇನೆ. ಪ್ರತಿ ನೇಮಗಳಲ್ಲಿಯೂ ಪ್ರತಿ ಒಬ್ಬನ ಅಭಿಪ್ರಾಯ ಅಂತ ಅಂತ ಹೇಳಿದ್ರೆ ಕೊಡಿಯೇರಿ ಬುಕ್ಕ ಬುಡಿ ಪುತ್ತೂರುಡು ಅವು ವಿಷಯನೇ ಬೆತ್ತೆ, ಉಳ್ಳಾಲ್ತಿನ ಭಂಡಾರ ಬತ್ತಿ ಬುಕ್ಕ ಅಂತೂ ಪುತ್ತೂರು ಮದಿಮಳೆ ಅಂತ, ಪುತ್ತೂರು ಸ್ವರ್ಗವೇ ಅಂತ.
ಮಲ್ಲಿ
ಅದು ಆ ಸೂಟೆಯ ಬೆಳಕು ಮತ್ತೆ ಮಲ್ಲಿಗೆಯ ಪರಿಮಳ ಇಡೀ ಊರಲ್ಲಿ. ಅದು ಪುನಃ ಆ ತೇರು ಎಳ್ದು, ಈಗಂತೂ ಬ್ರಹ್ಮರಥ ಎಲ್ಲ ಆಗಿ ನಮ್ಮ ಜಾತ್ರೆ ಈ ಹತ್ತು ದಿನಗಳು ವೈಭವ ಹೇಳಿ ಹೇಳಿ ನಾಲ್ಗೆಲ್ಲಿ ಹೇಳಲಿಕ್ಕೆ ಆಗುದಿಲ್ಲ ಅದನ್ನು.
ವೈಭವ.
ಹಾಗೆ ಇದು ಸಾಧಾರಣ ಭಂಡಾರ ಬಂದು ಹೋಗುವಲ್ಲಿವರೆಗಿನ ಇದು ಕ್ರಮಗಳು. ಎಷ್ಟೋ ಬೇರೆಲ್ಲ ಉಂಟು, ಡಿಟೇಲ್ಡ್ ಆಗಿ ಯಾವಾಗಾದ್ರೂ ಇನ್ನೊಮ್ಮೆ ಹೇಳುವ.
ಇನ್ನೊಮ್ಮೆ ದೇವರ ಅವಭೃತ ಸ್ನಾನಕ್ಕೆ ಹೋಗುವ ಸಂದರ್ಭ, ಆ ಕ್ಷೇತ್ರದ ನಾಲ್ಕು ದೈವಗಳನ್ನು ಕೂಡ ಕರೆದು ಕ್ಷೇತ್ರವನ್ನು ರಕ್ಷಿಸಿ ಅಂತ ಹೇಳುವ ಒಂದು ಪರಿಪಾಟಲ್ಲಿ ಇದೆ.
ಹ. ಹೇಳಿ, ಹೌದು ಹೌದು.
ಅದರ ಬಗ್ಗೆ ಹೇಳೋದಾದ್ರೆ.